ಲಯನ್ ಟಿವಿಯ ಬಿಗ್ ನ್ಯೂಸ್ಗೆ ಸ್ವಾಗತ. ನಾನು ಬಸವರಾಜು. ಕುರ್ಚಿ ಗುದ್ದಾಟದಿಂದಾಗಿ ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಅಸ್ಥಿರತೆ ಏನಾದರೂ ಎದುರಾಗಿದೆಯಾ? ಇದರ ಲಾಭ ಪಡೆಯೋದಕ್ಕೆ ಬಿಜೆಪಿಗರು ಬಹುದೊಡ್ಡ ಸ್ಟ್ರಾಟಜಿಯನ್ನ ಮಾಡ್ತಿದ್ದಾರೆ. ಈ ಮಧ್ಯೆ HD Kumaraswamy ಅವರು ಆ ಒಂದು ಮಾತನ್ನ ಹೇಳಿರುವಂತದ್ದು ಭಾರಿ ಸಂಚಲನವನ್ನ ಮೂಡಿಸಿದೆ. ಮತ್ತೊಂದೆಡೆ ಮಹಾರಾಷ್ಟ್ರದ ಚುನಾವಣೆ ಹೊಸದೊಂದು ವಿವಾದದೊಂದಿಗೆ ಮುಕ್ತಾಯಗೊಂಡಿದೆ. ಏನೆಲ್ಲ ಪ್ರಮುಖ ಸುದ್ದಿಗಳಿದಾವೆ ಅದನ್ನ ಒಂದೊಂದಾಗಿ ನೋಡೋಣ. 2028ರ ವಿಧಾನಸಭಾ ಚುನಾವಣೆ ಮೂಲಕ ರಾಜ್ಯ ಸರ್ಕಾರಕ್ಕೆ ಮರಳುವ ಸ್ಪಷ್ಟ ಸುಳಿವನ್ನ HD Kumaraswamy ಅವರು ನೀಡಿದ್ದಾರೆ. ನಾನು ಸದ್ಯಕ್ಕೆ ಮೈತ್ರಿ ಸರ್ಕಾರದ ಭಾಗವಾಗಿ ಕೇಂದ್ರದಲ್ಲಿ ಸಚಿವನಾಗಿದ್ದೀನಿ, ಹಾಗಂತ ನಾನು ರಾಜ್ಯ ರಾಜಕಾರಣಕ್ಕೆ ಬರೋದಿಲ್ಲ, ದೂರ ಸರಿಯುತ್ತೇನೆ ಅಂತ ಅಲ್ಲ. ಯಾರೂ ಅನ್ಕೋಬೇಡಿ, ನಾನು ಎಲ್ಲಿರಬೇಕು ಎಂಬುದನ್ನ ರಾಜ್ಯದ ಜನತೆ ನಿರ್ಧಾರ ಮಾಡ್ತಾರೆ. ಯಾವ ಸಂದರ್ಭದಲ್ಲಿ ಬರಬೇಕು ಎಂಬ ಬಗ್ಗೆ ಸಮಯ ಬಂದಾಗ ತೀರ್ಮಾನ ಮಾಡ್ತೀನಿ ಅಂತ ಬೆಂಗಳೂರಿನಲ್ಲಿ ಹೇಳಿದ್ದು HDK ಅವರ ಈ ಹೇಳಿಕೆ ರಾಜ್ಯ ರಾಜಕಾರಣದಲ್ಲಿ ಸಂಚಲನವನ್ನು ಸೃಷ್ಟಿಸಿದೆ. ಕಾರಣ ಇಷ್ಟೇ, ಟಾಕ್ಸಿಕ್ ಸ್ಟೈಲ್ ಅಲ್ಲಿ JDS ಒಂದು AI generated ಒಂದು ಟೀಸರ್ ಬಿಟ್ಟಿತ್ತು. ಆ ಟೀಸರ್ನಲ್ಲಿ ಕುಮಾರಸ್ವಾಮಿಯವರು ಮತ್ತೆ ಬರ್ತಾರೆ, ಡ್ಯಾಡೀಸ್ ಹೋಮ್ ಅನ್ನೋದನ್ನ ಡೈಲಾಗ್ ಅವ್ರ ಮೂಲಕ ಹೇಳ್ಸೋ ಮೂಲಕ ಅಲ್ಲಿ ವಿಲನ್ಗಳ ರೀತಿಯಲ್ಲಿ ಸಿದ್ದರಾಮಯ್ಯ ಮತ್ತು DK Shivakumar ಅವರನ್ನ ಚಿತ್ರಿಸಲಾಗಿತ್ತು. ಅವರವರ ಅಭಿಮಾನಿಗಳು ಅವರವರು ಇಷ್ಟಪಡ್ತಾರೆ. ಆದ್ರೆ ಅದನ್ನ ಮತ್ತೆ ಸಿದ್ದರಾಮಯ್ಯ ಮತ್ತು DK Shivakumar ಅವರ ಅಭಿಮಾನಿಗಳು ಕಟುವಾಗಿ ಗೇಲಿ ಮಾಡಿದ್ರು, ವಿರೋಧಿಸಿದ್ರು. ಒಂದು ರಾಜ್ಯ ರಾಜಕಾರಣದ ಇತ್ತೀಚಿನ ಮಾಸ್ ಲೀಡರ್ ಸಿದ್ದರಾಮಯ್ಯ, ಆ ನಂತರದಲ್ಲಿ ಯಾರಾಗ್ತಾರೆ ಅನ್ನುವಂತಹ ಮಾಸ್ ಲೀಡರ್ಶಿಪ್ಗೆ ಈಗ ಜಂಗಿ ಕುಸ್ತಿ ನಡೀತಿದೆ. ಅದು ಕುಮಾರಸ್ವಾಮಿ ಮತ್ತು DK Shivakumar ಅವರ ಮಧ್ಯೆ. ಯಾರು ಗೆಲ್ತಾರೆ, ಯಾರಾಗ್ಬೇಕು, ಅದು ಕೂಡ ಇಂಪಾರ್ಟೆಂಟ್. ಶಿಡ್ಲಘಟ್ಟ ನಗರಸಭೆ ಪೌರಾಯುಕ್ತೆಗೆ ಬೆದರಿಕೆ ಹಾಕಿರುವ ಪ್ರಕರಣದಲ್ಲಿ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ಅವರ ವಿರುದ್ಧ 2 ದೂರುಗಳು ದಾಖಲಾಗಿವೆ. ಸದ್ಯ ಬಂಧನದ ಭೀತಿಯಿಂದ ಎರಡೂ ಮೊಬೈಲ್ ಫೋನ್ಗಳನ್ನ ಸ್ವಿಚ್ ಆಫ್ ಮಾಡಿಕೊಂಡು ರಾಜೀವ್ ಗೌಡ ತಲೆಮರೆಸಿಕೊಂಡಿದ್ದಾರೆ. 3 ತಂಡಗಳಿಂದ ಹುಡುಕಾಟ ನಡೆಸಲಾಗುತ್ತಿದೆ. ಶಿಡ್ಲಘಟ್ಟ ಠಾಣೆ ಸರ್ಕಲ್ ಇನ್ಸ್ಪೆಕ್ಟರ್ ಆನಂದ್ ಕುಮಾರ್, ಚಿಂತಾಮಣಿ ಗ್ರಾಮಾಂತರ ಠಾಣೆ ಇನ್ಸ್ಪೆಕ್ಟರ್ ಶಿವರಾಜ್ ಮತ್ತು ಸೈಬರ್ ಪೊಲೀಸ್ ಠಾಣೆ PI Suryaprakash ನೇತೃತ್ವದಲ್ಲಿ ಶೋಧ ಕಾರ್ಯ ನಡೆಯುತ್ತಿದೆ. ಬೆಂಗಳೂರಿನ ಇಂದಿರಾನಗರದಲ್ಲಿ ಒಂದು ತಂಡ, ಸಂಜಯ್ ನಗರದಲ್ಲಿ ಒಂದು ತಂಡ ಮತ್ತು ಕೆಂಪೇಗೌಡ ವಿಮಾನ ನಿಲ್ದಾಣದಲ್ಲಿ ಒಂದು ತಂಡದಿಂದ ಆರೋಪಿಗೆ ಹುಡುಕಾಟ ನಡೆಸಲಾಗ್ತಿದೆ. ಕಾಂಗ್ರೆಸ್ದೇ ಸರ್ಕಾರ ಹೇಳಿ ಕೇಳಿ DK Shivakumar ಅವರ ಅತ್ಯಾಪ್ತ, ಅವರ ಹುಡುಗ, ಅವರ ಬಣದ ಬೆಂಬಲಿಗ, ಅವರ ಶಿಷ್ಯ. ಆದ್ರೂ ಪೊಲೀಸರು ಹುಡುಕಾಡ್ತಿದ್ದಾರೆ. ಆದ್ರೆ ಅದೇ ಫೋನಲ್ಲಿ ಬೇಜಾನ್ ಅವಾಜ್ ಆಗದಂತಹ ರಾಜೀವ್ ಗೌಡ್ರು ಇವತ್ತು ಸೈಲೆಂಟ್ ಆಗಿದ್ದಾರೆ. ಈ ನೆಲದ ಕಾನೂನುಗಳು ಅಷ್ಟು ಸ್ಟ್ರಾಂಗ್ ಆಗಿರ್ತವೆ. KAS ಅಧಿಕಾರಿಗೆ KAS ಮಾಡೋದು ಬೇಡ, PUC ಮಾಡದ ಮೇಲೆ ಡಿಪ್ಲೊಮೊ ಕೂಡ ಸರಿಯಾಗಿ ಮಾಡ್ಕೊಳ್ದಿರೋರು KAS ಅಧಿಕಾರಿಗಳಿಗೆ ತಮ್ಮ ಗುಲಾಮರು ಅನ್ನೋ ರೀತಿಯಲ್ಲಿ ನಡೆಸ್ಕೊಳ್ಳೋದು, ಆ ರೀತಿ ಕೆಟ್ಟದಾಗ ಮಾತಾಡೋದು ಇದೆಯಲ್ಲ, ನಚಿಕೆಗೇಡಿಂತ. ಇಂಥವ್ರು ರಾಜಕಾರಣದಲ್ಲೇ ಇರಬಾರ್ದು. ಫಸ್ಟ್ ಆಫ್ ಆಲ್ ಇಂಥವ್ರನ್ನ ಯಾವ ಪಕ್ಷ ಇಟ್ಕೊಂಡಿದೆಯಲ್ಲ, ಯಾರ ಜೊತೆಲಿ ನಿಲ್ಸ್ಕೊಂತಾರಲ್ಲ ಅವರಿಗೆ ಮಾನ ಮರ್ಯಾದೆ ಇದ್ರೆ ಫಸ್ಟ್ ಆಫ್ ಆಲ್ ಇವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡ್ಬೇಕು. ಪೌರಾಯುಕ್ತಗೆ ಅಶ್ಲೀಲ ಪದ ಬಳಸಿದ್ದ ರಾಜೀವ್ ಗೌಡ ಪರ ಸಚಿವ KH Muniyappa batting ಮಾಡಿದ್ದಾರೆ. ರಾಜೀವ್ ಗೌಡ ಸೌಮ್ಯ ಸ್ವಭಾವದ ವ್ಯಕ್ತಿಯಂತೆ, ಬಡವರಿಗಾಗಿ ಒಳ್ಳೆಯ ಕೆಲಸ ಮಾಡಿದ್ದಾರೆ. 10 ಮಕ್ಕಳಲ್ಲಿ ಒಂದೇ ಒಂದು ದಿನ ಇಂತಹ ಅಚಾತುರ್ಯ ಅವನಲ್ಲಿ ಕಾಣಲಿಲ್ಲ. ಆದ್ರೂ ರಾಜೀವ್ ಗೌಡ ಮಾತಾಡಿದ್ದು ಸರಿಯಲ್ಲ, ಕರೆದು ಬುದ್ಧಿ ಹೇಳ್ತೀನಿ, ಭಾವನೆಗೆ ಒಳಗಾಗಿ ಹೀಗೆ ಮಾತಾಡಿದ್ದಾನೆ, ಇದೇ ಫಸ್ಟ್ ಅಂಡ್ ಲಾಸ್ಟ್, ಹೀಗೆ ಮಾತನಾಡಬಾರದು. ರಾಜೀವ್ ಗೌಡ ನನಗೆ ಮಾತಿಗೆ ಸಿಕ್ಕಿಲ್ಲ, ಅವರ ಶ್ರೀಮತಿಗೆ ಕರೆ ಮಾಡಿ ಬುದ್ಧಿ ಹೇಳಿದ್ದೇನೆ ಈಗಂತ ಮುನಿಯಪ್ಪ ಹೇಳಿದ್ರು. ಅಟ್ಲೀಸ್ಟ್ ಕೊನೆ ಪಕ್ಷ ಮುನಿಯಪ್ಪ ಅವರನ್ನ, ಇದೇ ರಮೇಶ್ ಕುಮಾರ್ ಅವರನ್ನ, ಇಂಥವ್ರನ್ನಾದ್ರೂ ಆ ಭಾಗದಲ್ಲಿ ನೋಡ್ಕೊಂಡು ಕಲಿಬಹುದಿತ್ತು ರಾಜೀವ್ ಗೌಡ್ರು. ಆದ್ರೆ ಮಾತಾಡಾಯ್ತು, ವೈರಲ್ ಆಯ್ತು. ನಿಮ್ಮ ರಾಜಕಾರಣಕ್ಕೆ ಇದು ಎಂತಹ ಕಪ್ಪು ಮಸಿ ಅಂದ್ರೆ, ನೀವು ತಿಪ್ಪರ್ಲಾಗ ಹೊಡೆದ್ರು ಕೂಡ 28ಕ್ಕೇನೋ. ಬಳ್ಳಾರಿಯಲ್ಲಿ ನಡೆದ ಗೋಲಿಬಾರ್ ಖಂಡಿಸಿ ಬಿಜೆಪಿಗರು ಸಮಾವೇಶ ಮತ್ತು ಪಾದಯಾತ್ರೆಗೆ ಸಿದ್ಧತೆ ನಡೆಸಿದ್ದಾರೆ. ಆದ್ರೆ ಇದೇ ವಿಚಾರವಾಗಿ ಸಚಿವ ಪ್ರಿಯಾಂಕ್ ಖರ್ಗೆ ಗುಡುಗಿದ್ದಾರೆ. ನಾವು ಕೂಡ ವಿರೋಧ ಪಕ್ಷದಲ್ಲಿದ್ದಾಗ ಜನರ ಪರವಾಗಿ ಪಾದಯಾತ್ರೆ ಮಾಡಿದ್ದೇವೆ, ವೈಯಕ್ತಿಕ ವಿಚಾರ ಇಟ್ಕೊಂಡು ಮಾಡಿಲ್ಲ. ಬಿಜೆಪಿಯಲ್ಲಿ ನಾಯಕತ್ವದ ಕೊರತೆ ಇದೆ ಅನ್ನೋದು ಎದ್ದು ಕಾಣ್ತಿದೆ. ಬಳ್ಳಾರಿಯಿಂದ ಬೆಂಗಳೂರಿನವರೆಗೆ ಪಾದಯಾತ್ರೆ ಮಾಡಲು ಸರಿಯಾದ ನಾಯಕತ್ವ ಇಲ್ವಾ? ವಿರೋಧ ಪಕ್ಷದ ಸಾಮರ್ಥ್ಯವನ್ನ ನಾವು ನೋಡಿದ್ದೇವೆ. ಬರೀ ಹಿಟ್ ಅಂಡ್ ರನ್ ಕೇಸ್ ಅಷ್ಟೇ. ಪಾದಯಾತ್ರೆ ಬರೋದ್ರೊಳಗೆ ಯಾರು ಚೇಂಜ್ ಆಗ್ತಾರೆ ನೋಡೋಣ ಅಂತ ಪ್ರಿಯಾಂಕ್ ಖರ್ಗೆ ಕುಟುಕಿದ್ದಾರೆ. ಫಸ್ಟ್ ಆಫ್ ಆಲ್ ಅಲ್ಲಿ ಪೋಸ್ಟರ್ ವಿವಾದ ಸೃಷ್ಟಿಸಿಕೊಂಡು ಇಷ್ಟೆಲ್ಲ ರಾದ್ಧಾಂತ ಆಗ್ಲಿಕ್ಕೆ ಇಬ್ಬರೂ ರೆಡ್ಡಿಗಳ ಕಾರಣ ಎಷ್ಟು ಮುಖ್ಯನೋ, ಸರ್ಕಾರ ಕೂಡ ಅಲ್ಲಿ ತುಸು ಎಡವಿತ್ತು. ಅಟ್ಲೀಸ್ಟ್ ಪೊಲೀಸರಿಗೆ ಸಂಪೂರ್ಣ ಸ್ವಾತಂತ್ರ್ಯ ಕೊಟ್ಟು ಅದು ಯಾವ ರೆಡ್ಡಿನೇ ಆಗಿರ್ಲಿ, ಅವ್ರು ತಪ್ಪು ಮಾಡಿದ್ರೆ ಒದ್ದು ಒಳಗಾಕಿ ಅಂತ ಹೇಳಿದಿದ್ರೆ ಇಷ್ಟು ದೊಡ್ಡ ರಾಧಾಂತನೂ ಆಗ್ತಿರ್ಲಿಲ್ಲ. ಸರ್ಕಾರ ಈ ತರ ಸಬೂಬುಗಳನ್ನ ಹೇಳ್ಕೊಂಡು ಓಡಾಡುವ ಸ್ಥಿತಿಗೂ ಬರ್ತಿರ್ಲಿಲ್ಲ. ಈ ಸಂಪತ್ತಿಗೆ ಬಳ್ಳಾರಿಯಿಂದ, ಬೆಂಗಳೂರಿಂದ ಬಳ್ಳಾರಿ ಪಾದಯಾತ್ರೆ ಮಾಡ್ಬೇಕಾಗಿತ್ತ ಇಂತಹ ಭರತ್ ರೆಡ್ಡಿ ಅಂತವ್ರನ್ನ ಗೆಲ್ಸ್ಕೊಂಡು ಈ ಗಲಾಟೆಗಳು ಮಾಡಿಸ್ಕೊಳ್ಳೋದಕ್ಕೆ ಜನ ಕೇಳ್ತಾರೆ. ರಾಜ್ಯ ರಾಜಕಾರಣಕ್ಕೆ ಬರುವ ಸುಳಿವು ನೀಡಿದ್ದ ಮಾಜಿ ಸಂಸದ ಪ್ರತಾಪ್ ಸಿಂಹ ತಾನು ಮೈಸೂರು ಜಿಲ್ಲೆಯ ಚಾಮರಾಜ ಕ್ಷೇತ್ರದ ಬಿಜೆಪಿ ಟಿಕೆಟ್ ಆಕಾಂಕ್ಷಿ ಎಂದು ಘೋಷಣೆ ಮಾಡಿದ್ದಾರೆ. ಅಭ್ಯರ್ಥಿಗೂ ಆಕಾಂಕ್ಷಿಗೂ ವ್ಯತ್ಯಾಸ ಇದ್ದು ವ್ಯತ್ಯಾಸ ಗೊತ್ತಿಲ್ಲದೆ ಕೆಲವರು ಮಾತಾಡಿದ್ದಾರೆ. ಅಭ್ಯರ್ಥಿ ಯಾರು ಎಂದು ನಮ್ಮ ಪಕ್ಷ ನಿರ್ಧಾರ ಮಾಡುತ್ತೆ. ಮುಂದೆ ನಾನು ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತೀನಿ. ಚಾಮರಾಜ ಕ್ಷೇತ್ರದ ಜನ ವಿದ್ಯಾವಂತ ಪ್ರತಿನಿಧಿಯನ್ನ ಬಯಸ್ತಾರೆ. ವಾಸು HS ಶಂಕರಲಿಂಗೇಗೌಡರ ಹಾದಿಯಲ್ಲಿ ನಾನೂ ಕೂಡ ನಡೀತೀನಿ ಅಂತ ಪ್ರತಾಪ್ ಸಿಂಹ ಅವರು ತಿಳಿಸಿದ್ದಾರೆ. ಇರೋ ಒಂದು ಕ್ಷೇತ್ರ, ಆ ಕ್ಷೇತ್ರಕ್ಕೆ ಕಚ್ಚಾಡುತ್ತಿದ್ದಾರೆ ಅಂದ್ರೆ ಗೆದ್ದೇ ಗೆಲ್ಲಬಹುದಾದಂತಹ ಕ್ಷೇತ್ರ ಹುಡ್ಕೊಳ್ಳುವಂತವನು ಸಾಮಾನ್ಯ ನಾಯಕ. ಎಂತಹ ಕ್ಷೇತ್ರ ಆದ್ರೂ ಕೊಡ್ರಿ ಗೆದ್ದು ತೋರಿಸ್ತೀನಿ ಅನ್ನುವಂಥವನು ರಿಯಲ್ ಲೀಡರ್. ಈ ಪಾಪ ಅವ್ರ ಬಗ್ಗೆ ತುಂಬಾ ಟ್ರೋಲ್ ಮಾಡ್ತಾರೆ, ಪೇಪರ್ ಸಿಂಹ, ಪೇಪರ್ ಸಿಂಹ ನಾನಲ್ಲ ಅನ್ನೋದನ್ನು ತೋರಿಸ್ಬೇಕು ಅಂದ್ರೆ ಇದುವರೆಗೂ ಬಿಜೆಪಿ ಗೆಲ್ದೇ ಇರುವ ಕಾನ್ಸ್ಟಿಟ್ಯೂನ್ಸಿಗೆ ಹೋಗಿ ಈಗ್ಲಿಂದ ಶ್ರಮ ವಹಿಸಿ ಗೆದ್ದು ತೋರಿಸಿದ್ರೆ ಅದು ಅಸಲಿ ಸಿಂಹ, ಪ್ರತಾಪ್ ಸಿಂಹ ಅಂತ ಹೇಳಬಹುದು. ಆಲ್ರೆಡಿ ಒಬ್ರಿದ್ದಾರೆ, ಅವರನ್ನೇ ತುಳಿಯುವಂತಹ ಪ್ರಯತ್ನ ಮಾಡ್ಕೊಂಡು ಮತ್ತೆ ಅಲ್ಲೇ ನಿಲ್ತೀನಿ ಅಂದ್ರೆ ಓ ಬೇಡ. ಹಾಸನ ಸಿಟಿ ಅಲ್ಲಿಗೆ ಹೋಗಿ ನಾನ್ ಗೆದ್ದು ತೋರಿಸ್ತೀನಿ ಅಂತ ತೋರಿಸಬಹುದು. ಹೇಗಿದ್ರು ಈಗ ಸೋತಿದ್ದಾರೆ, ಅವ್ರ ಜಾಗಕ್ಕೆ ಅವರು ಕೂರ್ಬೋದಲ್ಲ. ರಾಮನಗರದ ರಾಮೋತ್ಸವ ಕಾರ್ಯಕ್ರಮದಲ್ಲಿ ಶಾಸಕ ಇಕ್ಬಾಲ್ ಹುಸೇನ್ ರಾಮನಿಗೆ ಪೂಜೆ ಸಲ್ಲಿಸಿ ಗಮನ ಸೆಳೆದಿದ್ದಾರೆ. ಮಕರ ಸಂಕ್ರಾಂತಿ ನಿಮಿತ್ತ ಶ್ರೀ ರಾಮತಾರಕ ಜಪ ಯಜ್ಞ ಪೂಜೆ ಮಾಡಲಾಗಿದೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಇಕ್ಬಾಲ್ ಹುಸೇನ್, ಇತಿಹಾಸದ ಪುಟಗಳಲ್ಲಿ ಬರೆಯುವ ರಾಮೋತ್ಸವ ಕಾರ್ಯಕ್ರಮವನ್ನ ಜಾತ್ಯತೀತವಾಗಿ ಮಾಡ್ತಿದ್ದೇನೆ. ಅದಕ್ಕಾಗಿ ರಾಮತಾರಕ ಯಜ್ಞ ಪೂಜೆಯನ್ನು ಹಿಂದೂ ಧರ್ಮ ಕಾಪಾಡಲು ಮಾಡಿದ್ದೇವೆ. ಜಗತ್ತಿನಲ್ಲಿ ದೇವನೊಬ್ಬ ನಾಮ ಹಲವು ಎಂಬ ಧರ್ಮವನ್ನ ಗೌರವಿಸಬೇಕು. ಹೀಗಾಗಿ ಕ್ಷೇತ್ರದ ಶಾಸಕನಾಗಿ ಮಾಡಿದ್ದೇನೆ ಎಂದು ಸ್ಪಷ್ಟಪಡಿಸಿದ್ರು. ಎಲ್ಲರ ದೇಹದಲ್ಲಿ ಒಂದೇ ರಕ್ತ, ನಾನು ಮಸೀದಿಗೆ ಹೋಗುತ್ತೇನೆ, ಹಿಂದೂ ದೇವರಿಗೂ ಪೂಜೆ ಮಾಡ್ತೀನಿ ಅಂತ ಕ್ಲಾರಿಟಿ ಕೊಟ್ಟಿರುವಂತದ್ದು. ಇಕ್ಬಾಲ್ ಹುಸೇನ್ ಅವರ ಈ ನಡೆಯನ್ನ ಬಹುಪಾಲು ಜನ ಇಷ್ಟಪಡ್ತಾರೆ. ಬೆಂಗಳೂರಿನ ಕೋಗಿಲು ಲೇಔಟ್ನಲ್ಲಿ 160ಕ್ಕೂ ಹೆಚ್ಚು ಮನೆಗಳನ್ನ ನೆಲಸಮಗೊಳಿಸಿದ ನಂತರ ಹೊರಮಾವಿನಲ್ಲಿ 39 ಮನೆಗಳನ್ನ ಕೆಡವಲು ದೃಢೀಕರಣ ಆದೇಶ ಹೊರಡಿಸಿದೆ. ತ್ಯಾಜ್ಯ ಸಂಸ್ಕರಣಾ ಘಟಕಕ್ಕಾಗಿ ಉದ್ದೇಶಿಸಲಾದ ಭೂಮಿಯನ್ನ ಆಕ್ರಮಿಸಿಕೊಂಡು ಜನರು ಮನೆಗಳನ್ನ ನಿರ್ಮಿಸಿದ್ದಾರೆ. ಇಲ್ಲಿ ಮಾಲೀಕರು ವಿವಿಧ ಸರ್ವೆ ನಂಬರ್ನ ಸುಮಾರು 1 ಎಕರೆ ಭೂಮಿಯಲ್ಲಿ 39 ಮನೆಗಳನ್ನ ನಿರ್ಮಿಸಿದ್ದಾರೆ. ಈ ಮನೆಗಳ ನಡುವೆ ಸರಿಯಾದ ಅಂತರವೇ ಇಲ್ಲ ಎಂದು ಅಗ್ನಿ ಸುರಕ್ಷತಾ NOC ಹೊಂದಿಲ್ಲ. ಜನವರಿ 7ರಂದು ಆದೇಶ ಹೊರಡಿಸಲಾಗಿದ್ದು, ತಾವೇ ತೆರವುಗೊಳಿಸಲು ಮಾಲೀಕರಿಗೆ 30 ದಿನಗಳ ಗಡುವು ನೀಡಲಾಗಿತ್ತು. ಇಲ್ಲವಾದ್ರೆ BECC ಅವುಗಳನ್ನ ನೆಲಸಮಗೊಳಿಸುತ್ತದೆ ಮತ್ತು ಸಾರಿಗೆ ಸಿಬ್ಬಂದಿ ಮತ್ತು ಯಂತ್ರೋಪಕರಣಗಳ ವೆಚ್ಚವನ್ನ ಆಸ್ತಿ ಮಾಲೀಕರಿಂದಲೇ ವಸೂಲಿ ಮಾಡಬೇಕೆಂದು ಹೇಳಿರುವಂತದ್ದು. ಇಲ್ಲಿ ಕೂಡ ಮತ್ತೊಂದು ಕೋಗಿಲು ಪ್ರಕರಣದ ಗಲಾಟೆಗಳಾಗುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ. ಅದು ಯಾರು ಈ ತರದ ಐಡಿಯಾಗಳನ್ನು ಕೊಡ್ತಾರೋ ಅಟ್ಲೀಸ್ಟ್ ಒಂದು ವಿಶ್ವಾಸಕ್ಕೆ ತಗೊಂಡು ಅವರನ್ನ ಅವ್ರಿಗೆ ಬೇರೆ ಕಡೆ ಅವಕಾಶ ಮಾಡ್ಕೊಡ್ತೀವಿ ಅಂತ ಹೇಳಿ ಸುಲಭವಾಗಿ ಸಮಸ್ಯೆ ಬಗೆಹರಿಸಿಕೊಳ್ಳೋ ಬದಲಿಗೆ ಬೆಂಗಳೂರು ನಗರ ಉಸ್ತುವಾರಿ ಸಚಿವರು ಯಾರಿದಾರೋ, ಡೆವಲಪ್ಮೆಂಟ್ ಮಿನಿಸ್ಟರ್ ಯಾರಿದಾರೋ, ತುಂಬಾ ಸೂಕ್ಷ್ಮವಾದ ವಿಚಾರಗಳನ್ನು ನೋಡ್ಕೊಳ್ಳಿಲ್ಲ ಅಂದ್ರೆ ನಾಳೆ ಅವರು ಕೂಡ ಗೆಲ್ಲೋದಿಲ್ಲ ಅನ್ಸುತ್ತೆ. ಮಹಾರಾಷ್ಟ್ರ ರಾಜ್ಯಾದ್ಯಂತ 29 ಮಹಾನಗರ ಪಾಲಿಕೆಗಳಿಗೆ ಇಂದು ಮತದಾನ ನಡೆಸಲಾಯಿತು. ಒಟ್ಟು 893 ವಾರ್ಡ್ಗಳ 2869 ಸ್ಥಾನಗಳಿಗೆ ಬೆಳಗ್ಗೆ 7:30ರಿಂದ ಸಂಜೆ 5:30ರವರೆಗೆ ಮತದಾನ ನಡೆಸಲಾಯಿತು. ಒಟ್ಟು 3.48 ಕೋಟಿ ಮತದಾರರು ಹಕ್ಕು ಚಲಾಯಿಸಿದ್ದು, 15,931 ಅಭ್ಯರ್ಥಿಗಳು ಅಖಾಡದಲ್ಲಿದ್ದಾರೆ. ಇದೇ ವೇಳೆ ಶಾಹಿ ವಿವಾದ ಭುಗಿಲೆದ್ದಿದೆ. ಮತದಾನದ ನಂತರ ಬೆರಳುಗಳಿಗೆ ಗುರುತು ಮಾಡಲು ಮಾರ್ಕರ್ ಪೆನ್ನುಗಳನ್ನು ಬಳಸುತ್ತಿದ್ದಾರಂತೆ. ಹೀಗಂತ ಮಹಾರಾಷ್ಟ್ರ ನವನಿರ್ಮಾಣ ಸೇನೆ ಮುಖ್ಯಸ್ಥ ರಾಜ್ ಠಾಕ್ರೆ ಗಂಭೀರ ಆರೋಪ ಮಾಡಿದ್ದಾರೆ. ಈ ಆರೋಪವನ್ನ ಚುನಾವಣಾ ಆಯೋಗ ತಿರಸ್ಕರಿಸಿದೆ. ಇದು ಇವತ್ತಿನ ಪ್ರಮುಖ ಸುದ್ದಿಗಳಾಗಿದ್ವು. ನಾಳೆ ಕೂಡ ಪ್ರಮುಖ ಸುದ್ದಿಗಳನ್ನ ಸರಳವಾಗಿ ಸಮಗ್ರವಾಗಿ ಹೇಳುವಂತಹ ಪ್ರಯತ್ನ ಮಾಡ್ತೀವಿ. ಧನ್ಯವಾದ. ಶುಭರಾತ್ರಿ.